ರಮೇಶ್ ಜಾರಕಿಹೊಳಿ ತಮ್ಮ ನಾಯಕತ್ವವನ್ನು ಒಪ್ಪಲ್ಲ ಅಂಡ್ ಬಿಜೆಪಿ ತತ್ವ ಸಿದ್ಧಾಂತದ ಮೇಲೆ ನಡೀತಾ ಇಲ್ಲ ವಿಜೇಂದ್ರ ಅವರು ಅಂತ ಹೇಳ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿರು ನನ್ನ ವಿಜೇಂದ್ರನನ್ನ ನಾಯಕನನ್ನಾಗಿ ನಾವು ಒಪ್ಕೊಳ್ಳೋದಿಲ್ಲ ನಮ್ಮ ಮಾತನ್ನು ಹೇಳಿದ್ದಾರೆ ನಾನು ಸ್ವಾಗತ ಮಾಡ್ತೇನೆ ನಾನು ತಮ್ಮ ಮೂಲಕ ರಮೇಶ್ ಜಾರಕಿಹೊಳಿ ಇರ್ಬೋದು ನಾನು ಹೇಳ್ತಕ್ಕಂಥದ್ದು ನಾನಿವತ್ತು ನಾಯಕ ಅಂತೇಳಿ ನಾನು ಹೊರಟಿಲ್ಲ ನಮ್ಮ ಪಕ್ಷದ ವರಿಷ್ಠರು ಹಿರಿಯರು ನನ್ನನ್ನು ರಾಜ್ಯದ ಅಧ್ಯಕ್ಷನನ್ನಾಗಿ ನನ್ನ ನೇಮಕ ಮಾಡಿದ್ದಾರೆ ರಾಜ್ಯದ ಅಧ್ಯಕ್ಷನಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜ್ಯದಂತ ಪ್ರವಾಸ ಮಾಡ್ತಾ ಇದ್ದೇನೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಒಂಟಿಗಾಲಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಯಶಸ್ವಿಯಾಗಿ ಮಾಡಿದ್ದೇವೆ ಬೆಂಗಳೂರು ಮೈಸೂರು ಪಾದಯಾತ್ರೆ ಮೂಲಕ ಇನ್ನು ಎರಡನೇ ವಿಚಾರ ಒಂದು ಸಂತೋಷ ಏನಂತ ಹೇಳಿದ್ರೆ ರಮೇಶ್ ಜಾರಕಿಹೊಳಿ ಅಂತವ್ರ ಬಾಯಲ್ಲೂ ಕೂಡ ಪಕ್ಷ ಪಕ್ಷದ ಸಿದ್ಧಾಂತ ಬರ್ತಾ ಇರ್ತಕ್ಕಂಥದ್ದು ಈ ವಿಚಾರಗಳು ಬರ್ತಾ ಇರ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಕಾಂಗ್ರೆಸ್ ಕೊಡುಗೆ ಅಂತ ಶಿಕಾರಿ ಪರದ ಗೆಲುವು ಕಾಂಗ್ರೆಸ್ ಕೊಡುಗೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು ಅದಕ್ಕೆ ನೀವು ತಿರುಗೇಟು ಕೊಡ್ತಾ ಇಲ್ಲ ಯತ್ನ ತಿರುಗೇಟು ನೋಡ್ರಿ ತಂದೆ ಯಡಿಯೂರಪ್ಪ ಒಂದು ಮಾತನ್ನ ಹೇಳ್ತಾ ಇರ್ತಾರೆ ಮಾತನಾಡೋದೆ ಸಾಧನೆ ಆಗಬಾರ್ದು ಸಾಧನೆ ಮಾತನಾಡಬೇಕು ಅಂತೇಳಿ ಏನು ಬೆಂಗಳೂರು ಸಾ ಇವ್ರದೇ ಸಾಮ್ರಾಜ್ಯ ಅಂತೇಳಿ ಬರಿತಾ ಇದ್ರು ಬೆಂಗಳೂರು ಗ್ರಾಮೀಣ ಕ್ಷೇ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಬಾವುಟನ್ನು ಹಾರಿಸಿದ್ದೇವೆ ವಿಜೇಂದ್ರ ನಾನು ಕೂಡ ಮಾತನಾಡ್ತಕ್ಕಂಥ ವ್ಯಕ್ತಿ ಎಲ್ಲ ಕೆಲಸ ಮಾಡಿ ತೋರಿಸ್ತಕ್ಕಂಥದ್ದು ಅದನ್ನ ತೋರಿಸಿದ್ದೆ